ಆ್ಯಕ್ಚುಲಿ ನಿನ್ನೆ ಸಂಡೇ ಆಗಿರೋದ್ರಿಂದ ತುಂಬಾ ಹೇಳಬೇಕಪ್ಪ ಅಂತ ಅಂದರೆ ನಮ್ಮ ಮನೇಲಿ ನಾನ್ ವೆಜ್ ಕಾಮನ್ ಅಲ್ವಾ. ಸೊ ಹಾಗಾಗಿ ಮಧ್ಯಾಹ್ನ ಅಡುಗೆ ಮಾಡಲಿಕ್ಕಾಗಲಿಲ್ಲ. ಸೊ ನೈಟೇ ಸ್ವಲ್ಪ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಚಿಕನ್ ಎತ್ತಿಟ್ಟಿದ್ದೆ, ಎಲ್ಲ ಮಸಾಲೆ ಹಚ್ಚಿಬಿಟ್ಟು. ಸೊ ಹಾಗಾಗಿ ಇವಾಗ ಸ್ವಲ್ಪ ಟೊಮೊಟೊ, ನೀರುಳ್ಳಿ ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಚಿಕನ್ನ ಹಾಕ್ಕೊಂಡು ನೀಟಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಗ್ರೇವಿ ಮಾತ್ರ ತುಂಬಾ ಸಖತ್ತಾಗಿ ಟೇಸ್ಟಾಗಿ ಬಂದಿತ್ತು. ಟೇಸ್ಟೇ ಬೇರೆ ಥರ ಇತ್ತು. ನಾನು ಎವ್ರಿ ವೀಕೆಂಡ್ ಮಾಡೋ ಥರ ಇರಲಿಲ್ಲ, ಬೇರೆ ಟೇಸ್ಟೇ ಬಂದಿತ್ತು, ಅಷ್ಟು ಚೆನ್ನಾಗಿತ್ತು. ಸ್ವಲ್ಪ ಕಬಾಬ್ ಕೂಡ ಇತ್ತು ಹಾಗೆ. ಸೊ ಅದನ್ನು ಕೂಡ ಫ್ರೈ ಮಾಡ್ಕೊಳ್ತಾ ಇದ್ದೀನಿ ಊಟಕ್ಕೆ ಇವಾಗ. ಸೊ ಫೈನಲಿ ಊಟ ಕೂಡ ರೆಡಿ ಆಯಿತು. ಸ್ವಲ್ಪ ತುಂಬ ದಿನ ಆಗಿತ್ತು ನನ್ನ ಮಕ್ಕಳನ್ನ ಆಚೆ ಕರ್ಕೊಂಡು ಹೋಗದೆ. ಸೊ ಹಾಗಾಗಿ ನಾವೆಲ್ಲ ಮನೆ ಪಕ್ಕದಲ್ಲೇ ಇರುವಂಥ ಒಂದು ಪಾರ್ಕಿಗೆ ಹೋಗೋಣ ಅಂತ ಅಂದ್ಕೊಂಡ್ವಿ. ನಮ್ಮ ಅತ್ತೆ ಕೂಡ ಊರಿಂದ ಬಂದಿದ್ದರು. ಸೊ ಹಾಗಾಗಿ ಹೋಗೋಣ ಅಂತ ಅಂದ್ಬಿಟ್ಟು ಡಿಸೈಡ್ ಮಾಡಿ ಹೋಗ್ತಾ ಇದ್ದೀವಿ. ಸೊ ಹಾಗೆ ಅಲ್ಲೆಲ್ಲ ತುಂಬಾ ಚೆನ್ನಾಗಿತ್ತು ಗೇಮ್ಸ್ಗಳೆಲ್ಲ ಆಡಲಿಕ್ಕೆ. ನಮ್ಮ ಹನಿಮಗೆ ಟ್ರೈನ್ ಇಷ್ಟ ಅಂದ್ಬಿಟ್ಟು ಟ್ರೈನಲ್ಲೆಲ್ಲ ಇವಾಗ ಆಟ ಆಡಿಸ್ತಾ ಇದ್ದೀವಿ.
ವ್ಲಾಗೇ ಮಾಡಿಲ್ಲ ಎಷ್ಟೊಂದ್ ದಿನ ಆಯ್ತು. ಇಲ್ಲಿ ನೋಡಮ್ಮ, ಇಲ್ಲಿ ನೋಡು, ಇಲ್ಲಿ ನೋಡು.
ಏ ಅಮ್ಮಣ,
ಎಲ್ಲಿ ಹೊಂಟಿರಿ?
ಹಾಯ್ ಹಾಯ್
ಹಾಯ್, ಅಲ್ಲಿಗ್ ಬಂದಿರಿ? ಆಟ ಆಡಕ್ ಬಂದಿರ ಇವತ್ತು?
ಹಾಯ್ ಹಾಯ್.
ಎಲ್ಲಿಗ್ ಬಂದಿರಮ್ಮ ಇವತ್ತು?
ಇವತ್ತು ನಾವು ಟ್ರೈನ್ ಅಲ್ಲಿ ಆಟ ಆಡೋದಕ್ ಬಂದಿದ್ದೀವಿ.
ಮೊಮ್ಮಗಳು ಆಟ ಆಡ್ಸಕ್ ಬಂದಾರೆ ಬಹಳ ದಿನಗಳ ನಂತರ.
ಮೊಮ್ಮಗಳನ್ ಜೊತೆ ನಾವು ಆಟ ಆಡ್ತಿದೀವಿ ಖುಷಿ ಖುಷಿಯಾಗಿ.
ಹನಿಮಾ ಜೊತೆ ನಾವು ಇಬ್ರು ಆಟ. ಎಲ್ಲೋಗ್ತೈತಿ? ಹನಿಮಾ.
ಮಗಳಂತೂ ತುಂಬಾ ಖುಷಿಯಿಂದ ಎಂಜಾಯ್ ಮಾಡ್ಕೊಂಡು ಆಟ ಆಡ್ತಾ ಇದ್ಲು. ಯಾಕಂದರೆ ಚಿಕ್ಕ ಮಕ್ಕಳಿಗೆ ಎಲ್ಲಾದರೂ ಆಚೆ ಕರ್ಕೊಂಡೋದ್ರೆ ಅವರು ಖುಷಿ ಪಡೋದು ನೋಡಿದರೆ ನಮಗೂ ಖುಷಿ ಆಗುತ್ತೆ ಅಲ್ವಾ. ಸೊ ಹಾಗಾಗಿ ಎವ್ರಿ ವೀಕೆಂಡ್ ಎಲ್ಲರೂ ಕರ್ಕೊಂಡು ಹೋಗ್ತಾ ಇರಬೇಕು ಅವಳಿಗೆ. ಸೊ ಹಾಗಾಗಿ ನಾವು ಸಡನ್ನಾಗಿ ಪ್ಲ್ಯಾನ್ ಮಾಡ್ಕೊಂಡು ಹೋಗಿರೋದು.
ಹ್ಮ್ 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 ಬರಮ್ಮ,
ಸೊ ಹಾಗೆ ಐಸ್ ಕ್ರೀಮ್ ಕೂಡ ಅಲ್ಲೇ ಶಾಪ್ ಇತ್ತು, ಸೊ ನಿಯರು, ಅದನ್ನು ಕೂಡ ತೊಗೊಂಡು ತಿಂದ್ವಿ, ಸ್ವಲ್ಪ ಟೈಮ್ ಪಾಸ್ ಮಾಡಿದ್ವಿ.
ಕಷ್ಟ ಆಗತ್ತೆ ಕೈಯೆಲ್ಲ. ಸರಿ ಮಮ್ಮ.
ತುಂಬಾ ಗೇಮ್ಸ್ಗಳೆಲ್ಲ ಇದ್ವು. ನಮ್ಮ ಹನಿಮಂತೂ ತುಂಬ ಎಂಜಾಯ್ ಮಾಡ್ಕೊಂಡು ಆಟ ಆಡಿದ್ಲು ಎಲ್ಲ ಗೇಮ್ನ.
ಅಷ್ಟರಲ್ಲಿ ನಮ್ಮ ಯಜಮಾನ್ರು ಕೂಡ ಬಂದಿದ್ದರು. ಸ್ವಲ್ಪ ಕೆಲಸ ಇತ್ತು ಅಂತ ಆಚೆ ಹೋಗಿದ್ರು. ಸೊ ಬರೋದು ಲೇಟ್ ಆಯಿತು. ಒಂದು 10 ಮಿನಿಟ್ಸ್ ಅಷ್ಟೇ ಅವ್ರು ಪಾರ್ಕಲ್ಲಿ ಟೈಮ್ ಸ್ಪೆಂಡ್ ಮಾಡಿದರು. ಅಷ್ಟರಲ್ಲಿ ನಾವು ಟೈಮ್ ಆಗಿತ್ತಲ್ವ, 9 ಓ ಕ್ಲಾಕ್ ಬಂದಿತ್ತು. ಹಾಗಾಗಿ ಹೊರಟ್ವಿ ನಾವು ಕೂಡ, ಟೈಮ್ ಆಗುತ್ತೆ ಅಂದ್ಬಿಟ್ಟು. ಸ್ವಲ್ಪ ಅಲ್ಲೇ ಫೋಟೋಶೂಟ್ ಎಲ್ಲ ಮಾಡಿಸಿದ್ವಿ ನಮ್ಮ ಹನಿಮಾಗೆ. ಸೊ ಫೈನಲಿ ಬಲೂನ್ಸ್ ಎಲ್ಲ ತೊಗೊಂಡು ನಮ್ಮ ಮನೆಗೆ ಇವಾಗ ಹೊರಟಿದ್ದೀವಿ, ಟೈಮ್ ಆಗಿದೆ ಎಂದು.